ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ 27. ವಾರ್ಡ್ ನಂಬರ್ 54ರ ದತ್ತನಗರ 1ನೇ ಕ್ರಾಸ್ ಹಾಗೂ ರಾಮಯ್ಯ ಬ್ಲಾಕ್ನ 1, 2, 3ನೇ ಕ್ರಾಸ್ಗಳಲ್ಲಿ ಯುಜಿಡಿ ಸಮಸ್ಯೆ ಬಗ್ಗೆ ಸ್ಥಳೀಯರಿಂದ ದೂರು ಬಂದ ಕಾರಣ ಶಾಸಕರಾದ ಟಿ.ಎಸ್ ಶ್ರೀವತ್ಸರವರು 23.60 ಲಕ್ಷ ರೂಗಳ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ವಾರ್ಡ್ ಅಧ್ಯಕ್ಷ ಶಿವು, ಡಿಪಿ ಸುರೇಶ್, ವಿಕ್ರಾಂತ್ ರಾಜು, ಕುಮಾರ್, ಕವಿತಾ, ಎಇಇ ಮುಸ್ತಫಾ, ಶಾಸಕರ ಆಪ್ತ ಸಹಾಯಕರುಗಳಾದ ಆದಿತ್ಯ, ಪ್ರದೀಪ್ ಕುಮಾರ್, ಕಿಶೋರ್ ಹಾಗೂ ಸ್ಥಳೀಯ ನಿವಾಸಿಗಳು ಉಪಸ್ಥಿತರಿದ್ದರು.
ಕಳೆದ 6 ತಿಂಗಳಿಂದ ಈ ಭಾಗದಲ್ಲಿ ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ದತ್ತನಗರದ ಏನು ಈ 3 ಕ್ರಾಸ್ ಏನಿದೆ, ಇಲ್ಲಿ ಒಳಚರಂಡಿ ಸಮಸ್ಯೆ, ಹಾಗಾಗಿ ಒಳಚರಂಡಿ ಸಮಸ್ಯೆಯನ್ನು ನಿವಾರಣೆ ಮಾಡಿಬಿಟ್ಟು ರೋಡ್ ಮಾಡಿ ಎನ್ನುವಂಥದ್ದನ್ನ ಇಲ್ಲಿ ಸಾರ್ವಜನಿಕರು ನಮಗೆ ಮನವಿ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಯಾವ್ಯಾವುದನ್ನ ಪಾದಯಾತ್ರೆ ಮಾಡಿದ್ವು, ಯಾವ್ಯಾವುದು ಟಾಪ್ ಪ್ರಯಾರಿಟಿಲಿ ಕೆಲಸ ತಗೋಬೇಕು ಅಂತ ಆಗಿತ್ತು, ಆ ಹಿನ್ನೆಲೆಯಲ್ಲಿ ಇವತ್ತು ಈ ದತ್ತನಗರದ ಈ ಬೇಕರಿ ಹತ್ರ ನಾವು ಆ ಕೆಲಸವನ್ನ, ಒಳಚರಂಡಿ ಕಾಮಗಾರಿ ಕೆಲಸವನ್ನ ತೆಗೆದುಕೊಂಡಿದ್ದೀವಿ. ಸೊ 3 ಕ್ರಾಸ್ ನಡೆಯುತ್ತೆ. ಸುಮಾರು 24 ಲಕ್ಷದ ಒಳಗಡೆ ಟೆಂಡರ್ ಅನ್ನ ಫ್ಲೋಟ್ ಮಾಡಿ ಇವತ್ತು ಕಾಮಗಾರಿನ ಪ್ರಾರಂಭೋತ್ಸವ. ಇವತ್ತು ಮೊದಲು ನಾವು ಕಾಮಗಾರಿ ಶುರುಗೆ ಅಂತ ಗುದ್ಲಿ ಪೂಜೆ ಮಾಡ್ತಿದ್ವಿ, ಆಮೇಲೆ 15-20 ದಿವಸ ಆದರೂ ಪ್ರಾರಂಭ ಆಗ್ತಿರ್ಲಿಲ್ಲ. ಅದಕ್ಕೆ ಈಗ ಒಟ್ಟಿಗೆ ನಾವು ಯಾವತ್ತು ಪ್ರಾರಂಭ ಆಗುತ್ತೋ ಅವತ್ತೇ ಗುದ್ಲಿ ಪೂಜೆ ಮಾಡಿ ಪ್ರಾರಂಭ ಮಾಡಬೇಕು ಅಂತ ಮಾಡಿದ್ದೀವಿ. ಸೊ ಜನಕ್ಕೂ ಆಗ ನಂಬಿಕೆ ಬರುತ್ತೆ, ಇವತ್ತಿಂದಾನೇ ಕೆಲಸ ಪ್ರಾರಂಭ ಆಯಿತು ಅಂತ. ಸೊ 25 ಲಕ್ಷದ ಕಾಮಗಾರಿ ಕೆಲಸವನ್ನ ಒಂದು 30 ವರ್ಷದಿಂದನೂ ಈ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ, ನಿವಾರಣೆ ಮಾಡೋ ದೃಷ್ಟಿಯಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. 25 ದಿವಸ ಬೇಕು ಅಂತ ಹೇಳಿದೆ, ಒಂದು ತಿಂಗಳು ಆಗ್ಬೋದು ಮೇಡಮ್, ಏನೇ ಆದರೂ ಒಂದು ತಿಂಗಳು ಬೇಕಾಗತ್ತೆ 3 ಕ್ರಾಸು. ಇವತ್ತು ಪ್ರಾರಂಭ ಆಗುತ್ತೆ, ಇನ್ನೊಂದು ತಿಂಗಳಲ್ಲಿ ಮುಗಿಯುತ್ತೆ.
ಇದು ಬಿಟ್ಟರೆ ಬೇರೆ ಕಡೆ?
ಇವತ್ತಿಲ್ಲ, ಇದು ಮಾತ್ರ ಈ ಭಾಗದಲ್ಲಿ ಇವತ್ತು ಇದೊಂದೇ ಕಡೆ ಗುದ್ಲಿ ಪೂಜೆ. ಎರಡನೇದು, ಈಗ ನಾವು ಝೋನ್ 2 ವ್ಯಾಪ್ತಿಯಲ್ಲಿ 3 ವಾರ್ಡ್ಗಳಿಗೆ ಹೊಲಿಗೆ ಯಂತ್ರ ವಿತರಣೆಯನ್ನ ಝೋನ್ 2 ವ್ಯಾಪ್ತಿ ಆಫೀಸಲ್ಲಿ ಮಾಡ್ತಾ ಇದ್ವಿ. ಜಯನಗರ ಗೇಟಲ್ಲಿರುವಂಥ 3 ವಾರ್ಡ್ಗೆ ಸಂಬಂಧಪಟ್ಟಂಗೆ ನಾವು ಈಗ ಹೊಲಿಗೆ ಯಂತ್ರವನ್ನ 10-10 ಕಾಲ ವಿತರಣೆಯನ್ನ ಮಾಡ್ತಾ ಇದ್ವಿ. ಇಲ್ಲಿ ಬಹಳ ಮುಖ್ಯವಾದಂಥ ಸಮಸ್ಯೆ ಅಂದ್ರೆ ಒಳಚರಂಡಿ, ರಸ್ತೆ, ಕರೆಂಟ್ದು ಅವಾಗವಾಗ ಹೇಳದೆ ಕೇಳದೆ ಹೋಗ್ತಾ ಇದೆ ಅನ್ನುವಂಥದ್ದಿದೆ. ಇಲ್ಲಿಂದನೇ ಮೈನ್ ಫೀಡರ್ ಒಂದು ಬೆಟ್ಟಕ್ಕೆ ಹೋಗಿದೆ ಅಂತಿದೆ, ಅದನ್ನ ಈಗ ಹೇಳಿದೀವಿ KEB ಅವರಿಗೆ. ಸ್ವಲ್ಪ ಅದು ಒಂದು ವರ್ಷದ ಕಾಮಗಾರಿ ಆಗ್ಬೋದು. ಇನ್ನು ಒಳಚರಂಡಿ ಮತ್ತು ರಸ್ತೆಯನ್ನ ಆಲ್ಮೋಸ್ಟ್ ಈ ವರ್ಷದೊಳಗೆ ಮುಗಿಸ್ಕೋತೀವಿ.
Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.